ರಾತ್ರಿಯ ಕತ್ತಲೆಯ ಮಧ್ಯೆ ಹೊಳೆಯುವ ಒಂದು ಚಿಕ್ಕ ದೀಪ, ಅದನ್ನೇ ನಾವು ನಂಬಿಕೆ ಎನ್ನುತ್ತೇವೆ. ಈ ಚಿಕ್ಕ ದೀಪದಿಂದಲೇ ಬೆಳಗುತ್ತದೆ ಒಂದು ಮನೆ, ಒಂದು ಬೀದಿ, ಒಂದು ಹೃದಯ. ಹೀಗೆ ವರ್ಷಕ್ಕೊಮ್ಮೆ ಲಕ್ಷಾಂತರ ದೀಪಗಳು ಒಂದೇ ರಾತ್ರಿ ಬೆಳಗುತ್ತವೆ. ಅದೇ ದೀಪಾವಳಿ. ಬೆಳಕಿನ ಹಬ್ಬ, ಪ್ರೀತಿಯ ಹಬ್ಬ, ಕತ್ತಲೆಯ ಮೇಲಿನ ಬೆಳಕಿನ ವಿಜಯದ ಹಬ್ಬ. ಆದರೆ ದೀಪಾವಳಿ ಕೇವಲ ಪಟಾಕಿ ಮತ್ತು ಮಿಠಾಯಿಗಳ ಹಬ್ಬವಲ್ಲ. ಇದು ಧರ್ಮ, ಕರ್ಮ, ಪ್ರಜ್ಞೆ, ಶುದ್ಧತೆ ಮತ್ತು ಮಾನವೀಯತೆಯ ಪಾಠವನ್ನು ಕಲಿಸುವ ಹಬ್ಬ. ಪ್ರತಿ ವರ್ಷ ಈ ದಿನ ನಮ್ಮ ಮನೆಗಳು ಬೆಳಗುತ್ತವೆ. ಆದರೆ ನಿಜವಾದ ದೀಪಾವಳಿ ಅಂದರೆ ನಮ್ಮ ಮನಸ್ಸನ್ನು ಬೆಳಗುವ ಕ್ಷಣ. ದೀಪಾವಳಿಯ ಪೌರಾಣಿಕ ಮೂಲಗಳು. ಹಿಂದೂ ಪುರಾಣಗಳಲ್ಲಿ ದೀಪಾವಳಿಯ ಮೂಲ ಕತೆ ರಾಮಾಯಣದಿಂದ ಆರಂಭವಾಗುತ್ತದೆ. ರಾಮನು Ayodhya ಯ ರಾಜನಾಗಿದ್ದ, ದಶರಥನ ಪುತ್ರ. ಕೈಕೇಯಿಯ ಮಾತಿನ ಪ್ರಕಾರ ರಾಮನು ಹದಿನಾಲ್ಕು ವರ್ಷಗಳ ವನವಾಸಕ್ಕೆ ತೆರಳಿದನು. ಆ ಸಮಯದಲ್ಲಿ ರಾವಣನಿಂದ ಸೀತೆಯನ್ನು ಅಪಹರಿಸಲಾಯಿತು. ನಂತರ ರಾಮನು ಲಂಕೆಗೆ ತೆರಳಿ ರಾವಣನನ್ನು ಸಂಹರಿಸಿದನು. ಆ ವಿಜಯದ ದಿನದ ನಂತರ ರಾಮನು ಸೀತಾ ಮತ್ತು ಲಕ್ಷ್ಮಣರೊಂದಿಗೆ Ayodhya ಗೆ ಮರಳಿದನು. Ayodhya ದ ಜನರು ತಮ್ಮ ಮನೆ, ಬೀದಿ, ಕೋಟೆ, ಅರಮನೆ ಎಲ್ಲೆಡೆ ದೀಪ ಬೆಳಗಿಸಿ ರಾಮನನ್ನು ಸ್ವಾಗತಿಸಿದರು. ಅದು ಬೆಳಕಿನ ಸಮುದ್ರವಾಗಿತ್ತು. ಅಂದಿನಿಂದ ಪ್ರತಿ ವರ್ಷ ಆ ದಿನವನ್ನು ದೀಪಾವಳಿ ಎಂದು ಆಚರಿಸುತ್ತಾರೆ. ಕತ್ತಲಿನ ಮೇಲೆ ವಿಜಯದ ಬೆಳಕಿನ ಸಂಕೇತವಾಗಿ, ಸತ್ಯ, ಧರ್ಮ ಮತ್ತು ಪ್ರೇಮದ ಜಯದ ನೆನಪಿಗಾಗಿ. ಆ ಬೆಳಕು ಕೇವಲ ದೀಪದ ಬೆಳಕು ಅಲ್ಲ, ಅದು ಆತ್ಮದ ಬೆಳಕು. ಅದು ನಮ್ಮೊಳಗಿನ ಸತ್ಯವನ್ನು ಅರಿಯುವ ಬೆಳಕು. Narakasura ಸಂಹಾರ, ಒಳಗಿನ ಕತ್ತಲೆಯ ನಾಶ. ದಕ್ಷಿಣ ಭಾರತದಲ್ಲಿ ದೀಪಾವಳಿಯು ಬೇರೆ ಕಥೆಯೊಂದಿಗೆ ಸಂಬಂಧಿಸಿದೆ. ಅದು Narakasura ನ ಸಂಹಾರ. Narakasura ನು ಬೃಹತ್ ಶಕ್ತಿಯುಳ್ಳ ಅಸುರ ರಾಜ. ಅವನ ಅಹಂಕಾರವು ದಿನದಿಂದ ದಿನಕ್ಕೆ ಹೆಚ್ಚುತ್ತಿತ್ತು. ಅವನು ದೇವತೆಗಳನ್ನೂ ಕಾಡುತ್ತಿದ್ದ, ಋಷಿಗಳನ್ನೂ ಅವಮಾನಿಸುತ್ತಿದ್ದ. ಜನರ ಜೀವನ ಕಷ್ಟಮಯವಾಗಿತ್ತು. ಅದನ್ನು ತಡೆಗಟ್ಟಲು ದೇವತೆಗಳು ವಿಷ್ಣುವಿಗೆ ಪ್ರಾರ್ಥಿಸಿದರು. ವಿಷ್ಣು ಶ್ರೀಕೃಷ್ಣನ ರೂಪದಲ್ಲಿ Narakasura ನ ವಿರುದ್ಧ ಯುದ್ಧ ಮಾಡಿದನು. ದೀರ್ಘ ಯುದ್ಧದ ನಂತರ ಕೃಷ್ಣನು Narakasura ನನ್ನು ಸಂಹರಿಸಿದನು. ಆ ದಿನ ಬೆಳಗ್ಗೆ ಜನರು ಹರ್ಷದಿಂದ ಎಣ್ಣೆ ಸ್ನಾನ ಮಾಡಿ ದೇಹ ಮತ್ತು ಮನಸ್ಸಿನ ಅಶುದ್ಧತೆಯನ್ನು ತೊಡೆದು ಹಾಕಿದರು. ಆ ದಿನವನ್ನು ನರಕ ಚತುರ್ದಶಿ ಎಂದು ಕರೆಯುತ್ತಾರೆ. ಅದು ಕೇವಲ ಒಂದು ಆಚರಣೆ ಅಲ್ಲ, ಅದು ನಮ್ಮೊಳಗಿನ Narakasura ನ ಅಂದರೆ ಅಹಂಕಾರ, ಅಸೂಯೆ, ಕೋಪ ನಾಶದ ಸಂಕೇತ. ಹಾಗಾಗಿ ದೀಪಾವಳಿಯ ನಿಜವಾದ ಅರ್ಥವೆಂದರೆ ಹೊರಗಿನ ಕತ್ತಲೆಯನ್ನಷ್ಟೇ ಅಲ್ಲ, ಒಳಗಿನ ಕತ್ತಲೆಯನ್ನೂ ಹೋಗಲಾಡಿಸುವುದು. ನರಕ ಚತುರ್ದಶಿ ನಮಗೆ ಹೇಳುತ್ತದೆ, ನಿನ್ನೊಳಗಿನ ಕತ್ತಲೆಯನ್ನು ಹೋಗಲಾಡಿಸು, ಬೆಳಕಾಗು. Lakshmi Pooja ಮತ್ತು ಸಂಪತ್ತಿನ ಸತ್ಯದ ಅರ್ಥ. ದೀಪಾವಳಿಯ ಒಂದು ಪ್ರಮುಖ ಭಾಗ Lakshmi Pooja. ಲಕ್ಷ್ಮೀದೇವಿ ಸಂಪತ್ತಿನ ಮತ್ತು ಶಾಂತಿಯ ದೇವಿ. ಆದರೆ ಆ ಸಂಪತ್ತು ಕೇವಲ ಹಣದ ರೂಪದಲ್ಲಲ್ಲ, ಅದು ಧಾರ್ಮಿಕ ಸಂಪತ್ತು, ಮಾನಸಿಕ ಶಾಂತಿ, ಕುಟುಂಬದ ಒಗ್ಗಟ್ಟು, ಪ್ರೀತಿ ಮತ್ತು ಸಹಾನುಭೂತಿಯ ರೂಪದಲ್ಲಿಯೂ ಇದೆ. ದೀಪಾವಳಿ ರಾತ್ರಿ ಲಕ್ಷ್ಮೀದೇವಿಯನ್ನು ಆರಾಧಿಸುವುದು ನಮ್ಮ ಜೀವನದಲ್ಲಿ ಪ್ರಗತಿ, ಧರ್ಮ ಮತ್ತು ಶ್ರದ್ಧೆಯ ಬೆಳಕು ತರಲು. ಪವಿತ್ರ ಮನಸ್ಸಿನಲ್ಲಿ ದೇವರು ವಾಸಿಸುತ್ತಾನೆ ಎನ್ನುವುದು ನಂಬಿಕೆ. ಆದ್ದರಿಂದ ದೀಪಾವಳಿ ಎಂದು ಮನೆ ಶುದ್ಧೀಕರಣ ಮಾಡಿ ಹೊಸ ಬಟ್ಟೆ, ಹೊಸ ಆರಂಭ ಇವೆಲ್ಲ ಆತ್ಮಶುದ್ಧಿಯ ಸಂಕೇತ. ನಿಜವಾದ ಲಕ್ಷ್ಮಿ ಎಂದರೆ ಮನೆಯಲ್ಲಿ ನೆಲೆಸುವ ಸಂತೋಷ, ಶಾಂತಿ. ಬಲಿಪಾಡ್ಯಮಿ, ದಾನ ಮತ್ತು ನ್ಯಾಯದ ಪಾಠ. ದೀಪಾವಳಿಯ ನಾಲ್ಕನೇ ದಿನ ಬಲಿಪಾಡ್ಯಮಿ. ಬಲಿ ಚಕ್ರವರ್ತಿಯ ಕತೆ ಪೌರಾಣಿಕವಾದರೂ ಅತ್ಯಂತ ಆಳವಾದ ತತ್ವವನ್ನು ಹೊಂದಿದೆ. ಬಲಿ ಒಂದು ಮಹಾಧಾರ್ಮಿಕ ರಾಜ. ಅವನ ಪ್ರಜೆಗಳಿಗಾಗಿ ಆತ ತನ್ನ ಜೀವನವನ್ನೇ ಬಲಿ ನೀಡಲು ಸಿದ್ಧನಾಗಿದ್ದ. ವಿಷ್ಣುವು ವಾಮನ ಅವತಾರವಾಗಿ ಬಂದು ಬಲಿಯಿಂದ ಮೂರು ಹೆಜ್ಜೆ ಭೂಮಿಯನ್ನು ಕೇಳಿದನು. ಆದರೆ ಆ ಮೂರು ಹೆಜ್ಜೆಗಳಲ್ಲಿಯೇ ವಾಮನನು ಬೃಹತ್ ರೂಪ ಪಡೆದು ಆಕಾಶ, ಭೂಮಿ ತುಂಬಿಕೊಂಡನು. ಮೂರನೇ ಹೆಜ್ಜೆಗೆ ಬಲಿ ತನ್ನ ತಲೆಯನ್ನೇ ನೀಡಿದನು. ಆ ದಿನದ ಸ್ಮರಣಾರ್ಥವಾಗಿ ನಾವು ಬಲಿ ಪಾಡ್ಯಮಿ ಆಚರಿಸುತ್ತೇವೆ. ಅದು ದಾನ, ನ್ಯಾಯ ಮತ್ತು ನಿಷ್ಠೆಯ ಪಾಠವನ್ನು ನೀಡುತ್ತದೆ. ನಿಜವಾದ ಸಂಪತ್ತು ಎಂದರೆ ನಾವು ಪ್ರೀತಿಯನ್ನು ಹಂಚಿಕೊಳ್ಳುವುದೇ ಆಗಿದೆ. ಈ ಕಥೆ ನಮಗೆ ಕಲಿಸುತ್ತದೆ, ಸ್ಥಾನ ಎಷ್ಟು ಉನ್ನತವಾದರೂ ವಿನಮ್ರತೆ ಇರಬೇಕು. ಶಕ್ತಿಯೊಂದಿಗೆ ಧರ್ಮ ಇರದಿದ್ದರೆ ಅದು ನಾಶವಾಗುತ್ತದೆ. ದೀಪದ ತತ್ವ, ಜೀವನದ ಬೆಳಕು. ಒಂದು ದೀಪದೊಳಗೆ ತುಂಬಾ ದೊಡ್ಡ ಪಾಠ ಅಡಗಿದೆ. ದೀಪದ ತೈಲ ಅಂದ್ರೆ ನಮ್ಮ ನಂಬಿಕೆ, ಬತ್ತಿ ನಮ್ಮ ಶ್ರದ್ಧೆ, ಬೆಳಕು ನಮ್ಮ ಆತ್ಮ ಜ್ಯೋತಿ. ಈ ಮೂರು ಸೇರಿ ಬೆಳಗುತ್ತದೆ ಜೀವನ. ದೀಪ ಹೇಳುತ್ತದೆ, ನೀನು ಸಣ್ಣವನಾದರೂ ಕತ್ತಲೆಯನ್ನು ದೂರ ಮಾಡಬಹುದು. ಒಂದು ದೀಪ ಬೆಳಗಿದರೆ ಹತ್ತು ದೀಪಗಳು ಅದರ ಬೆಳಕಿನಿಂದ ಬೆಳಗುತ್ತವೆ. ಹಾಗೆಯೇ ಒಬ್ಬ ಒಳ್ಳೆಯ ವ್ಯಕ್ತಿ ಸಾವಿರ ಮಂದಿಗೆ ಬೆಳಕು ತರಬಲ್ಲನು. ದೀಪಾವಳಿಯ ನಿಜವಾದ ತತ್ವ, ನೀನು ಬೆಳಕಾಗು, ನಿನ್ನಿಂದ ಇತರರು ಬೆಳಗಲಿ. ದೀಪಾವಳಿಯ ವೈಜ್ಞಾನಿಕ ಅರ್ಥ. ಹಬ್ಬಗಳು ಪೌರಾಣಿಕವಾದರೂ ಅವುಗಳಲ್ಲಿನ ವೈಜ್ಞಾನಿಕ ಅರ್ಥವೂ ಅಡಗಿದೆ. ದೀಪಾವಳಿ ಚಳಿಗಾಲದ ಮುನ್ನದ ಕಾಲದಲ್ಲಿ ಬರುತ್ತದೆ. ಮನೆಯ ಸ್ವಚ್ಛತೆ, ಬಣ್ಣ, ಹಗುರಾದ ಬೆಳಕು ಇವೆಲ್ಲವೂ ಪರಿಸರದ ಶುದ್ಧತೆಗೆ ಸಹಕಾರಿ. ಹಳೆಯ ಕಾಲದ ತೈಲ ದೀಪಗಳಿಂದ ಹೊರಹೊಮ್ಮುವ ಧೂಮವು ಗಾಳಿಯಲ್ಲಿನ ಕೀಟ ಮತ್ತು ಬ್ಯಾಕ್ಟೀರಿಯಾಗಳನ್ನು ನಾಶ ಮಾಡುತ್ತಿತ್ತು. ಹೀಗಾಗಿ ದೀಪ ಹಚ್ಚುವುದು ಕೇವಲ ಆಧ್ಯಾತ್ಮಿಕವಲ್ಲ, ಆರೋಗ್ಯದ ದೃಷ್ಟಿಯಿಂದಲೂ ಉಪಯುಕ್ತ. ದೀಪದ ಬೆಳಕು ಮನಸ್ಸಿಗೆ ಶಾಂತಿ ನೀಡುತ್ತದೆ ಮತ್ತು ಅದರ ಉಷ್ಣತೆ ಚಳಿಯ ತೀವ್ರತೆಯನ್ನು ಕಡಿಮೆ ಮಾಡುತ್ತದೆ. ದೀಪಾವಳಿಯ ಸಾಮಾಜಿಕ ಅರ್ಥ. ಹಬ್ಬ ಎಂದರೆ ಕೇವಲ ಉತ್ಸವವಲ್ಲ, ಅದು ಒಟ್ಟುಗೂಡುವ ಸಮಯ. ಈ ದಿನ ಎಲ್ಲರೂ ತಮ್ಮ ಅಹಂಕಾರ, ಕೋಪ, ಅಸೂಯೆಗಳನ್ನು ಬದಿಗಿಟ್ಟು ಕುಟುಂಬದವರೊಂದಿಗೆ ಸೇರಿಕೊಳ್ಳುತ್ತಾರೆ. ಹಳೆಯ ವಿರೋಧಗಳನ್ನು ಮರೆತು ಹೊಸ ಸಂಬಂಧಗಳಿಗೆ ದೀಪ ಹಚ್ಚುತ್ತಾರೆ. ದೀಪಾವಳಿಯ ದಿನ ಬಡವರಿಗೂ, ಸೇವಕರಿಗೂ, ರೈತರಿಗೂ, ಕಾರ್ಮಿಕರಿಗೂ ಸಹ ದಾನ ಧರ್ಮ ಮಾಡುವ ಪದ್ಧತಿ ಇದೆ. ಇದು ಸಾಮಾಜಿಕ ಸಮಾನತೆಯನ್ನು ನೆನಪಿಸುವ ಹಬ್ಬ. ಯಾರ ಮನೆಯಲ್ಲಿ ಬೆಳಕು ಹೊಳೆಯುತ್ತದೆಯೋ ಅಷ್ಟೇ ಅಲ್ಲ, ಯಾರ ಮನೆಯಲ್ಲಿ ಕತ್ತಲೆಯೇ ಇರುತ್ತದೆಯೋ ಅಲ್ಲಿ ಬೆಳಕು ತರುವುದೇ ನಿಜವಾದ ದೀಪಾವಳಿ. ದೀಪಾವಳಿ ಮತ್ತು ಪ್ರಕೃತಿ. ಪ್ರತಿ ಹಬ್ಬವು ಪ್ರಕೃತಿಯೊಂದಿಗೆ ಸಂಬಂಧ ಹೊಂದಿದೆ. ದೀಪಾವಳಿ ಬರೋ ಸಮಯ ಚಳಿಗಾಲದ ಆರಂಭದ ಮುನ್ನದ ಋತು. ಇದು ಶುದ್ಧೀಕರಣದ ಕಾಲ. ಹಳೆಯ ವಸ್ತುಗಳನ್ನು ತೊಳೆಯುವುದು, ಮನೆ ಸ್ವಚ್ಛಗೊಳಿಸುವುದು, ಹೊಸ ಬಣ್ಣ ಹಚ್ಚುವುದು ಇದು ಕೇವಲ ಸೌಂದರ್ಯಕ್ಕಲ್ಲ, ಆರೋಗ್ಯದ ದೃಷ್ಟಿಯಿಂದಲೂ ಅಗತ್ಯ. ಹಳೆಯ ಕಾಲದಲ್ಲಿ ಪಟಾಕಿಗಳು ತಯಾರಿಸಲು ಬಳಸಿದ ವಸ್ತುಗಳು ನೈಸರ್ಗಿಕವಾಗಿದ್ದವು. ಅವು ಕೀಟನಾಶಕಗಳಂತೆ ಕೆಲಸ ಮಾಡಿ ಚಳಿಗಾಲದ ಕೀಟಗಳನ್ನು ದೂರ ಇಡುತ್ತಿದ್ದವು. ಆದರೆ ಇಂದಿನ ಪಟಾಕಿಗಳು ವಾಯುಮಾಲಿನ್ಯ ಹೆಚ್ಚಿಸುತ್ತಿವೆ. ಆದ್ದರಿಂದ ಇಂದು ನಾವು ಹಸಿರು ದೀಪಾವಳಿ ಕಡೆಗೆ ಹೆಜ್ಜೆ ಹಾಕಬೇಕು. ಪ್ರಕೃತಿಗೆ ಹಾನಿ ಮಾಡದೆ ಹಬ್ಬವನ್ನು ಆಚರಿಸಬೇಕು. ದೀಪಾವಳಿ ಮತ್ತು ಕುಟುಂಬದ ಬಂಧಗಳು. ಹಬ್ಬದ ನಿಜವಾದ ಅರ್ಥ ಒಟ್ಟಾಗಿ ಸಂತೋಷ ಹಂಚಿಕೊಳ್ಳುವುದು. ದೀಪಾವಳಿಯ ದಿನ ಕುಟುಂಬ, ಸ್ನೇಹಿತರು, ನೆರೆಹೊರೆಯವರನ್ನು ಸೇರಿಸಿ ಹಬ್ಬವನ್ನು ಆಚರಿಸುತ್ತಾರೆ. ಆಹಾರ, ನಗು, ಪ್ರೀತಿ, ಉಡುಗೊರೆ ಇವು ಮನೆಯ ಉಷ್ಣತೆಯನ್ನು ಹೆಚ್ಚಿಸುತ್ತವೆ. ಇದು ಕೇವಲ ಬಣ್ಣದ ಹಬ್ಬವಲ್ಲ, ಇದು ಸಂಬಂಧಗಳ ಬೆಳಕಿನ ಹಬ್ಬ. ದೀಪಾವಳಿ ಮತ್ತು ಆರ್ಥಿಕ ಚಟುವಟಿಕೆಗಳು. ದೀಪಾವಳಿಯು ವ್ಯಾಪಾರಿಗಳಿಗೆ ಹೊಸ ವರ್ಷದ ಆರಂಭ.
ಅವರು ಹೊಸ ಖಾತೆ ಪುಸ್ತಕ ತೆರೆದು ಲಕ್ಷ್ಮೀ ಪೂಜೆ ಮಾಡಿ ಸಮೃದ್ಧಿಯನ್ನು ಪ್ರಾರ್ಥಿಸುತ್ತಾರೆ. ಮಾರುಕಟ್ಟೆ ಜೀವಂತವಾಗುತ್ತದೆ, ನೂರಾರು ಕುಟುಂಬಗಳಿಗೆ ಉದ್ಯೋಗ ಸಿಗುತ್ತದೆ. ಇದು ಕೇವಲ ಧಾರ್ಮಿಕ ಉತ್ಸವವಲ್ಲ, ಇದು ದೇಶದ ಆರ್ಥಿಕ ಶಕ್ತಿಯ ಸಂಕೇತ. ಲಕ್ಷ್ಮೀ ಪೂಜೆ ಆಧ್ಯಾತ್ಮಿಕ ಸಂಪತ್ತು. ದೀಪಾವಳಿಯ ಪ್ರಮುಖ ಅಂಶ ಲಕ್ಷ್ಮೀ ಪೂಜೆ. ಆದರೆ ಲಕ್ಷ್ಮಿ ಕೇವಲ ದೇವಿಯಲ್ಲ, ಅವಳು ಶ್ರದ್ಧೆ, ಶುದ್ಧತೆ, ಸಾತ್ವಿಕತೆ, ಧರ್ಮ ಮತ್ತು ಕರುಣೆಯ ಸಂಕೇತ. ನಮ್ಮ ಮನಸ್ಸು ಶುದ್ಧವಾಗಿದ್ದಾಗ, ಕೆಲಸ ನಿಷ್ಠೆಯಿಂದ ಮಾಡಿದಾಗ ಲಕ್ಷ್ಮಿ ಸ್ವತಃ ನಮ್ಮ ಜೀವನದಲ್ಲಿ ನೆಲೆಸುತ್ತಾಳೆ. ಹಾಗಾಗಿ ಲಕ್ಷ್ಮೀ ಪೂಜೆ ಅಂದ್ರೆ ಕೇವಲ ಹಣಕಾಸು ಕೋರುವುದಲ್ಲ, ಅದು ಒಳಗಿನ ಬೆಳಕನ್ನು ಉಜ್ವಲಗೊಳಿಸುವ ಪ್ರಾರ್ಥನೆ. ಆಧ್ಯಾತ್ಮಿಕ ದೃಷ್ಟಿ. ಪ್ರತಿ ದೀಪಾವಳಿಯು ನಮಗೆ ಸ್ಮರಣೆ ನೀಡುತ್ತದೆ, ಹೊರಗಿನ ಬೆಳಕು ಮಾತ್ರ ಸಾಲದು, ಒಳಗಿನ ಕತ್ತಲೆಯನ್ನು ಹೋಗಲಾಡಿಸಬೇಕು. ಅಹಂಕಾರ, ದ್ವೇಷ, ಅಸೂಯೆ, ಕೋಪ ಇವೆಲ್ಲ ನಮ್ಮೊಳಗಿನ ಕತ್ತಲೆ. ಅವುಗಳನ್ನು ಸುಟ್ಟು ಹಾಕೋಣ, ಹೊಸ ಬೆಳಕಿನಿಂದ ಜೀವನವನ್ನು ಶುರು ಮಾಡೋಣ. ಆಧ್ಯಾತ್ಮಿಕ ಬೆಳಕು ಎಂದರೆ ನಾನು ಮಾತ್ರವಲ್ಲ, ನಾವು ಎಂಬ ಭಾವನೆ. ವಿಶ್ವಮಟ್ಟದಲ್ಲಿ ದೀಪಾವಳಿ. ಇಂದು ದೀಪಾವಳಿ ಕೇವಲ ಭಾರತದ ಹಬ್ಬವಲ್ಲ. America, Singapore, Fiji, Canada, Australia ಹೀಗೆ ಎಲ್ಲೆಡೆ ಭಾರತೀಯರು ಬೆಳಕು ಹಚ್ಚುತ್ತಾರೆ. ಬೆಳಕು, ಪ್ರೀತಿ, ಶಾಂತಿ ಈ ಮೂರು ಶಬ್ದಗಳು ವಿಶ್ವದ ಎಲ್ಲೆಡೆ ಒಂದೇ. ಈ ದೀಪಾವಳಿಯಲ್ಲಿ ಒಬ್ಬರ ಮನಸ್ಸಿನ ಕತ್ತಲೆಯನ್ನು ಹೋಗಲಾಡಿಸಿ ಬೆಳಕನ್ನು ಹಂಚಿಕೊಳ್ಳೋಣ. ಒಬ್ಬರ ಮುಖದಲ್ಲಿ ನಗು ತರೋಣ, ಒಬ್ಬ ಬಡವನಿಗೆ ಅನ್ನ ಕೊಡೋಣ, ಒಬ್ಬರ ಮನಸ್ಸಿನಲ್ಲಿ ನಂಬಿಕೆ ಹುಟ್ಟಿಸೋಣ. ಅದೇ ನಿಜವಾದ ದೀಪಾವಳಿ. ನಿಮ್ಮ ಮನೆಯಲ್ಲಿ ದೀಪ ಹಚ್ಚಿ ಮನಸ್ಸಿನಲ್ಲಿ ಶಾಂತಿ ಬೆಳಗಿಸಿರಿ, ಜೀವನದಲ್ಲಿ ಬೆಳಕು ಹರಡಿ. ಯಾವಾಗ ನೀನು ಇನ್ನೊಬ್ಬರ ಕತ್ತಲೆಯಲ್ಲಿ ಬೆಳಕಾಗುತ್ತೀಯೋ ಆದಾಗ ನೀನೇ ದೇವರ ದೀಪವಾಗುತ್ತೀಯ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಬೆಳಕಿನ ಹಬ್ಬವು ನಿಮ್ಮ ಜೀವನವನ್ನು ಉಜ್ವಲಗೊಳಿಸಲಿ. ಧನ್ಯವಾದಗಳು.